ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ಸುಗ್ಗಿ ಹಬ್ಬ ತುಂಬಾ ಚೆನ್ನಾಗಿರುತ್ತೆ. ನಾವು ರಂಗೋಲಿ ಎಲ್ಲ ಹಾಕಿಬಿಟ್ಟು ಪೂಜೆ ಮಾಡಿ ಎಲ್ಲ ನೈವೇದ್ಯ ಮಾಡಿದ್ವಿ. ಯಾವ ಥರ ಮಾಡಿದ್ವಿ ಅಂತ ನೋಡೋಣ ಬನ್ನಿ. ಮತ್ತು ನನಗೆ ಸಪೋರ್ಟ್ ಮಾಡ್ತಿರೋರ್ಗೆಲ್ರಿಗೂ ನನ್ನ ಧನ್ಯವಾದಗಳು.
ಈಗ ರಂಗೋಲಿ ಹಾಕಿರೋದು ನೋಡ್ರಿ, ತುಂಬ ಚೆನ್ನಾಗಿ ಹಾಕಿದ್ದಾರೆ ರಂಗೋಲಿನ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ತುಂಬ ಚೆನ್ನಾಗಿದೆ. ಕಲರು ತುಂಬ ಚೆನ್ನಾಗಿದೆ. ಇದು ಒಂಥರ ಜೋಡಿಸ್ದಂಗೆ ಐತೆ ನೋಡ್ರಿ ರಂಗೋಲಿ, ಅಷ್ಟು ಚೆನ್ನಾಗಿದೆ. ರಂಗೋಲಿ ಹಾಕಿದ್ರೇ ಮನೆ ಮುಂದೆ ಲಕ್ಷಣ. ರಂಗೋಲಿ ಹಾಕಿದ ತಕ್ಷಣ ಲಕ್ಷ್ಮಿ ಒಳಗೆ ಬರ್ತಾಳಂತ ನೋಡ್ರಿ. ಯಾರ ಮನೆ ಮುಂದೆ ರಂಗೋಲಿ ಹಾಕ್ತೀವೋ ಅವ್ರ ಮನೆ ಒಳಗೆ ಲಕ್ಷ್ಮಿ ಬರ್ತಾಳಂತೆ. ಬೆಳಿಗ್ಗೆ ಎದ್ದ ತಕ್ಷಣ ರಂಗೋಲಿ ಹಾಕ್ಬೇಕಂತೆ. ಲಕ್ಷ್ಮಿಗೆ ಭಾಳ ಇಷ್ಟ ಅಂತೆ ರಂಗೋಲಿ ಅಂದರೆ. ಎದ್ದ ತಕ್ಷಣ ಬಾಗಿಲು ತೊಳೆದು ರಂಗೋಲಿ ಹಾಕಿ ನಾವು ಹೆಣ್ಮಕ್ಳು ಒಳಗೆ ಬರಬೇಕು. ಆಗ ರಂಗೋಲಿ ಹಾಕಿದ ತಕ್ಷಣವೇ ಲಕ್ಷ್ಮಿ ಒಳಗೆ ಬಂದುಬಿಡ್ತಾಳೆ. ಇವು ಕಮಲದ ಹೂವು ನೋಡ್ರಿ, ಗಿಣಿ ಗಿಣಿ ಕಮಲದ ಹೂವು. ಇದು ತುಂಬ ಚೆನ್ನಾಗಿದೆ ಡಿಸೈನು. ತುಂಬ ಚೆನ್ನಾಗಿರುತ್ತೆ ಸಂಕ್ರಾಂತಿ ಹಬ್ಬ. ಎಲ್ಲರ ಅಂಗಳದಲ್ಲೂ ರಂಗೋಲಿ ಕಲರು, ನೆಲ ಎಲ್ಲ ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ. ಅವತ್ತೆಲ್ಲ ಸಗಣಿಯಲ್ಲಿ ಎಲ್ಲ ಸಾರಿಸ್ಬಿಟ್ಟು ರಂಗೋಲಿ ಹಾಕ್ತಾರೆ. ತುಂಬ ಚೆನ್ನಾಗಿರುತ್ತೆ ಸಂಕ್ರಾಂತಿ ನೋಡೋದಕ್ಕೆ. ಎಲ್ಲರ ಮನೆ ಮುಂದೆ ವೆರೈಟಿ ವೆರೈಟಿ ರಂಗೋಲಿಗಳು. ಇವತ್ತು ಕುಂಬಳಕಾಯಿ ಒಡಿಬೇಕು ನೋಡ್ರಿ. ಹೊರ್ಗಡೆನೆ ಒಡೆದು ಒಳಗೆ ತರಬೇಕು. ಇದು ಉಂಡು ಕುಂಬಳಕಾಯಿ ಒಳಗೆ ತರಬಾರ್ದು. ಇದನ್ನು ಒಡೆದ್ಬಿಟ್ಟು ಒಳಗೆ ತಂದಿದ್ದೀನಿ. ಇದನ್ನು ಈಗ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದೆಲ್ಲ ಒಳಗಡೆ ಅದೆಲ್ಲ ತೆಗೆದು ಬೀಜ ಎಲ್ಲ ತೆಗೆದು ಪೀಸ್ ಮಾಡಿ ಬೇಯಿಸ್ಕೋಬೇಕು. ಈಗ ಇದನ್ನು ಸಿಪ್ಪೆ ಚೆನ್ನಾಗಿದೆ, ಬಲ್ತಿದೆ ಕುಂಬಳಕಾಯಿ. ಈ ಕಲರ್ ಇರಬೇಕು, ಗೋಲ್ಡ್ ಕಲರು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಬೇಯೋದಕ್ಕೆ ಈ ಥರ ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡಿದ್ದೀನಿ ಈ ಥರ. ಇವನ್ನ ಈಗ ಬೇಯಿಸ್ಕೊಳ್ಳೋದಕ್ಕಿಡೋಣ. ವಿಡಿಯೋದಲ್ಲಿ ಇದು ಚಿಕ್ಕದಾಗಿ ಬರ್ತಾಯಿದೆ, ನಾನು ಅದೇನೋ ಇದು ಮಾಡಿಬಿಟ್ಟೆ. ಈಗ ಬೇಯೋದಕ್ಕಿಟ್ಟಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕೋಣ. ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಬೇಯಿಸ್ಕೊಳ್ಳೋಣ ಇವನ್ನ ಕುಂಬಳಕಾಯಿ.
ಈಗ ಪಲ್ಯ ಮಾಡೋದಕ್ಕೆ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಅವರೆಕಾಳು ತರಕಾರಿ ಎಲ್ಲ ಪಲ್ಯ ಮಾಡ್ತೀನಿ. ಎಣ್ಣೆ ಕಾಯೋದಕ್ಕಿಟ್ಟಿದ್ದೀನಿ. ಕುಕ್ಕರ್ಗೆ ಪಲ್ಯ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಎಣ್ಣೆ ಕಾದಿದೆ, ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ನೀರುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ತಾಯಿದ್ದೀನಿ ಪಲ್ಯಕ್ಕೆ, ಒಗ್ಗರಣೆಗೆ. ಎಲ್ಲ ಫ್ರೈ ಮಾಡೋಣ. ಈಗ ಸ್ವಲ್ಪ ತರಕಾರಿ, ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಹೆಚ್ಚಿದ್ದೆ, ಅವನ್ನೆಲ್ಲ ಹಾಕ್ತಾಯಿದ್ದೀನಿ ಈಗ. ಎಲ್ಲ ಮಿಕ್ಸ್ ಮಾಡೋಣ. ಈಗ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ಕುಕ್ಕರ್ ಚಿಕ್ಕದಾಗ್ಬಿಡ್ತದೆ, ಬೇರೆ ಕುಕ್ಕರಿಗೆ ತಕ್ಕೊಂಡೆ. ಎಲ್ಲ ಮಿಕ್ಸ್ ಮಾಡೋಣ. ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದೇ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಈಗ ಅವರೆಕಾಳು ತೊಳೆದಿಟ್ಕೊಂಡಿದ್ದೀನಿ. ಈಗ ಅವರೆಕಾಳು ಹಾಕೋಣ. ಪಲ್ಯ ತುಂಬ ಚೆನ್ನಾಗಿರುತ್ತೆ ಸಜ್ಜೆ ರೊಟ್ಟಿಗೆ. ಸಜ್ಜೆ ರೊಟ್ಟಿ ಒಂದಿನ ಮುಂಚೆನೇ ಮಾಡಿದ್ವಿ. ಇವತ್ತು ಸ್ವೀಟು ಪಲ್ಯ ಎಲ್ಲ ಮಾಡಿಬಿಟ್ಟು ಪೂಜೆ ಮಾಡಿ ದೇವ್ರಿಗೆ ಎಡೆ ಮಾಡೋದು. ಎಲ್ಲ ಮಿಕ್ಸ್ ಮಾಡೋಣ. ಈಗ ವಿಷಲ್ ಒಂದು 3 ವಿಷಲ್ ಹಾಕ್ಸೋಣ. ಸ್ವಲ್ಪ ಒಂದು ಲೋಟ ನೀರು ಹಾಕ್ಬಿಟ್ಟು ಒಂದು 3 ವಿಷಲ್ ಹಾಕ್ಸೋಣ. ನೀರು ಕಡಿಮೆ ಹಾಕ್ಬೇಕು ಸ್ವಲ್ಪ. ಎಲ್ಲ ಚೆನ್ನಾಗಿ ಬೆಂದ್ಕೊಳ್ಳಿ. ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿ ಹಾಕಬೇಕು. ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ.
ಎಲ್ಲ ಮಿಕ್ಸ್ ಮಾಡೋಣ. ಆಮೇಲೆ ಸಾಂಬಾರು ಪುಡಿ, ಉಪ್ಪು ಎಲ್ಲ ಆಮೇಲೆ ಹಾಕ್ಕೊಳ್ಳೋಣ. ಬೇಯಲಿ ಸ್ವಲ್ಪ ತರಕಾರಿ. ಈಗ ಇವು ಬೆಂದಿದ್ದಾವೆ ನೋಡ್ರಿ, ಇವು ಕುಂಬಳಕಾಯಿ ಚೆನ್ನಾಗಿ ಬೆಂದಿದ್ದಾವೆ. ಆ ಥರ ಈ ಥರ ಫ್ರೋಕ್ ತಗೊಂಡು ಈ ಥರ ನೋಡಿದರೆ ಮೆತ್ತಗಿರ್ತಾವೆ, ಗೊತ್ತಾದ ಬೆಂದಿದ್ದಾವೆ ಇಲ್ಲ ಅಂತಂದು. ಬೆಂದಿದ್ದಾವೆ. ಆ ಪಲ್ಯ ಎಲ್ಲ ಈಗ ಒಂದು ಪಾತ್ರೆ ತಕ್ಕೊಳ್ತೀನಿ. ಬೆಂದಿದೆ ಪಲ್ಯ. ಅದಕ್ಕೀಗ ಉಪ್ಪು, ಸಾಂಬಾರು ಪುಡಿ, ತೆಂಗಿನ ತುರಿ ಎಲ್ಲ ಹಾಕಬೇಕು. ಅದಕ್ಕೋಸ್ಕರ ಉಪ್ಪು ಹಾಕೋಣ ರುಚಿಗೆ ತಕ್ಕಷ್ಟು. ಈ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ ಒಂದು ಚಮಚ. ಸ್ವಲ್ಪ ಬೇಯಬೇಕು ಇದರಲ್ಲಿ. ಅದು ಸಾಂಬಾರದ್ದು ಅದು ಹಸಿ ಸ್ಮೆಲ್ ಹೋಗ್ಬೇಕು. ಸ್ವಲ್ಪ ತೆಂಗಿನ ತುರಿ ಎಲ್ಲ ಹಾಕಿರ್ತೀವಲ್ಲ, ಎಲ್ಲ ಮಿಕ್ಸಾಗಿ ಚೆನ್ನಾಗಿ ಕುದಿಬೇಕು ಪಲ್ಯ. ತುಂಬ ಚೆನ್ನಾಗಿರುತ್ತೆ. ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಬರುತ್ತೆ. ತರಕಾರಿ ಜೊತೆಗೆ ಅವರೆಕಾಳು ಹಾಕಿ ಮಾಡಿದರೆ ಎಲ್ಲ ಮಿಕ್ಸ್ ಮಾಡೋಣ. ಎಲ್ಲ ಮಿಕ್ಸ್ ಮಾಡ್ತೀನಿ. ಒಂದೆರಡು ನಿಮಿಷ ಕುದಿಸಿದ್ರೆ ಸಾಕು, ಪಲ್ಯ ರೆಡಿ ಆಗುತ್ತೆ. ಈಗ ರೆಡಿ ಆಯ್ತು ನೋಡಿರಿ, ಪಲ್ಯ ಆಗಿದೆ. ಈಗ ಒಂದೆರಡು ಕಡಲೆ ಬೀಜ ಹುರ್ಕೊಳ್ತಾ ಇದ್ದೀನಿ. ಒಂದು 3-4 ಚಮಚದಷ್ಟು. ಇದಕ್ಕೆ ಹಾಲು ಬೇಕಲ್ವ, ಶೇಂಗಾ ಬೀಜದ ಹಾಲು ಕುಂಬಳಕಾಯಿಗೆ ಚೆನ್ನಾಗಿರುತ್ತೆ. ಅದು ಮಾಡಿಕೊಂಡೆ ನೋಡಿರಿ, ಎಲ್ಲ ರೆಡಿ ಆಯಿತು. ಚಿತ್ರಾನ್ನ, ಖಾರದ ಚಟ್ನಿ, ಕುಂಬಳಕಾಯಿ, ಬೆಲ್ಲದ ಹಾಲು, ಶೇಂಗಾ ಬೀಜದ ಹಾಲು, ಅವರೆಕಾಳು ಪಲ್ಯ, ಸಜ್ಜೆ ರೊಟ್ಟಿ, ಇಷ್ಟು ಐಟಮ್ ರೆಡಿ ಆಯ್ತು ನೋಡಿರಿ.
ಖಾರದ ಚಟ್ನಿ, ಚಿತ್ರಾನ್ನ, ಅದು ಹಾಲು, ಕಡಲೆ ಬೀಜದ ಹಾಲು, ಪಲ್ಯ, ಬೆಲ್ಲದ ಹಾಲು ತುಂಬ ಚೆನ್ನಾಗಿದೆ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಲಿ. Thank you friends.